ಆಧ್ಯಾತ್ಮಿಕ ಲೋಕದಲ್ಲಿ ಹೋಗ್ಬೇಕಾದ್ರೆ ಇನ್ನೂ ನಾವು ಬಹಳ ದುಡಿಬೇಕನ್ನಿಸ್ತಾ ಇದೆ. ಎಲ್ಲದರಲ್ಲಿ ಕೂಡ ನಮಗ ಬುತ್ತಿ ಮಾಡಿಟ್ಟು ಹೋಗ್ಯಾರ ಅಪ್ಪ. ಉಣ್ಣೋದು ಬಹಳ ಸುಲಭದ, ಆದ್ರೆ ತಿಳ್ಕೊಳ್ಳಾರ್ದಕ್ಕೆ ಸಮಯ ಇಲ್ಲಾರ್ದಂಗಾಗಿದೆ. ಅದು ಹೇಗ ಸಮಯ? ಮನುಷ್ಯಗೆ ನೆಮ್ಮದಿ ಎಲ್ಲಿ ಸಿಗುತ್ತದ ಅದನ್ನ ಬಿಡ್ತೀವಿ. ಎಲ್ಲಿ ಸುಖಕ್ಕಾಗಿ, ಸ್ವಲ್ಪ ಸುಖಕ್ಕಾಗಿ ಕೂಡ ನಾವು ಆಸೆ ಬಿಟ್ಟು ನಮ್ಮಲ್ಲಿರ್ತಕ್ಕಂಥ ನಮ್ಮತನವನ್ನ ಬಿಟ್ಟು ಮತ್ತೊಂದು ಕಡೆ ಹೋಗ್ಲಿಕ್ಕಂತ. ಅದು ಹ್ಯಾಗ್ರಿ ಹೇಳಿದ್ರು, ಅದು ಬಹಳ ಸುಂದರವಾಗಿ ಹೇಳ್ಕೊಂಡು ಬಂದ್ರು. ಇಂದು ಒಬ್ಬರನ್ನು ಚಿಂತಿಸಿ ತಿಂಬುವುದು ಈಗದು ನಿನಗೆ ಬಹುಪಾಡು. ಮನುಷ್ಯನಿಗೆ ಇವತ್ತಿನ ದಿನಮಾನಗಳಲ್ಲಿ ಶಾಂತಿ, ಸಮಾಧಾನ, ನೆಮ್ಮದಿ ಇರ್ಲಾರ್ದಕ್ಕ ಇನ್ನೊಬ್ಬರ ಅಧಿಕಾರವನ್ನ, ಇನ್ನೊಬ್ಬರ ಸಂಪತ್ತನ್ನ, ಇನ್ನೊಬ್ಬರದ ಇರ್ತಕ್ಕಂಥ ಮತ್ಸರ ಮನೋಭಾವನೆಯನ್ನು ಬಿಟ್ಟು ನಾವು ಹೇಗೆ ಬದುಕಬೇಕನ್ನುವಂಥದ್ದು ಹೇಳ್ಕೊಂಡು ಬರ್ತಾನ. ನಾವು ತಿನ್ನೋದು ಬೇಕಾಗಿಲ್ಲ, ತಿಂಬೋದು ಬೇಕಾಗಿಲ್ಲ, ಈಗ ಅದು ನನಗೆ ಬಹಳ ಸುಖ ಅನಿಸ್ತದ. ಅದು ಹೇಗಂತ ಕೇಳಿದ್ರೆ ಕ್ಷಣಿಕ ತೃಪ್ತಿ ಎದರಲ್ಲಿ ಅದ ಬಿಡ್ತೀವಿ, ಅತೃಪ್ತಿಗಾಗಿ ನಾವು ಬೆನ್ನು ಹತ್ತಾ ಇದೀವಿ. ಸುಖ ಯಾವಾಗಾದಂತ ಕೇಳಿದ್ರೆ ಈಗಿನ ಮಾತ್ರಕ್ಕೆ ಹಣ, ಆಸ್ತಿ, ಅಂತಸ್ತು, ಅಧಿಕಾರ ಮುಖ್ಯ ಅಲ್ಲ. ಬಹುಜನ್ಮದಿಂದ ಬಂದಿರತಕ್ಕಂಥ ಪುಣ್ಯವನ್ನ ಪಡ್ಕೋಬೇಕಾದ್ರೆ ನಾವು ಎದರಿಂದ ಅಂತ ಕೇಳಿದ್ರೆ ಸುಖ ಎಲ್ಲದ ಹೇಳ್ಬೇಕಾದ್ರೆ ಅದಕ್ಕೆ ಗೊತ್ತಾಗ್ತಾ ಇಲ್ಲ. ಅದರಲ್ಲಿ ಪಡೆದುಕೊಳ್ಳುವಂಥದ್ದು ಎದರಲ್ಲಿ ಅಂತ ಕೇಳಿದ್ರೆ ಇನ್ನೊಬ್ಬರ ಮನಸ್ಸನ್ನ ನೋಯಿಸದ ಹಾಗೆ ಇನ್ನೊಬ್ಬರ ಜೊತೆಗೆ ಪ್ರೀತಿಯಿಂದ ಯಾವ ವರ್ತನೆ, ಪಾಲನೆ, ಹಿರಿಯರು ಕಿರಿಯರು ಗುರುಗಳ ಮಾರ್ಗದಲ್ಲಿ ಯಾವ ನಡ್ಕೊಂಡು ಹೋಗ್ತಾನ ಅವನೇ ನಾವು ಮತ್ತೊಬ್ಬರನ್ನ ನೋಯಿಸಿದಾಗ ಅವನೇ ಮಹಂತನಾಗ್ತೀವಿ, ಮಡಿವಾಳನಾಗ್ತೀವಿ. ಹಾಗೆ ಪಡ್ಕೊಂಡ ಮಡಿವಾಳ ಯಾವತ್ತೂ ಕೂಡ ತನ್ನ ಗುರುವಿಗೆ ತಾಯಿ ಎಂದೂ ಕೂಡ ಬೈಲಿಲ್ಲ, ಅಲ್ಲಿಲ್ಲ. ನನಗೆ ಆಸ್ತಿ ಆದಂತ ಅಲ್ಲಿಲ್ಲ. ನನಗೇನು ಕೊಟ್ಟ ನಮ್ಮ ಮಹಂತ ಅಂತ ಕೇಳಿದ್ರೆ ನನಗಿರ್ತಕ್ಕಂಥ ಈ ಮಾಂಸ ಪಿಂಡವನ್ನು, ಇದು ಮಂತ್ರ ಪಿಂಡವನ್ನು ಮಾಡಿರ್ತಕ್ಕಂಥ ಈ ಭವಕ್ಕ ಒಳ್ಳೆಯದ ನನ್ನ ಸಂಸ್ಕಾರ ಕೊಟ್ಟನಲ್ಲಿ ಯಾವನಾದ್ರಿದ್ರ ಅದು ಮಡಿವಾಳಪ್ಪ ಅನ್ಕೋತ ಬಂದಿದ್ದಕ್ಕೆ ಇವತ್ತು ಜಗತ್ತು ಗೆದ್ದ. ಅವ್ರಿಗೆ ಏನು ಕೊಟ್ಟಿದ್ರು? ಅವರು ಏನು ಕೊಟ್ಟಿಲ್ಲ. ಇವತ್ತಿನ ನಮ್ಮ ಮಕ್ಕಳಿಗೆ ನಾವು ಏನು ಕೇಳ್ತಾ ಇದೀವಿ ಅಂತ ಕೇಳಿದ್ರೆ ಬಹಳ ವರ್ಷದಿಂದ ನಾವು ಆಸ್ತಿನೇ ದುಡಿಬೇಕಂತೀವಿ, ಹೊಲ ಮಾಡಿಡಬೇಕಂತೀವಿ, ನೌಕರಿ ಹಚ್ಚಬೇಕಂತೀವಿ, ಬಂಗಾರ ಗಳಿಸ್ಬೇಕಂತೀವಿ, ಏನೇನೋ ಕೂಡ ಪ್ಲಾಟ್ ಅವು ಇವು ತೆಗೆದುಕೊಂಡು ಇನ್ನೂ ಕೂಡ ನನ್ನ ಮಕ್ಕಳಿಗೆ ಸಂಪತ್ತನ್ನು ಕೊಡಬೇಕಂತ ಮನೋಭಾವನೆ ಅದಲ್ಲ. ಇನ್ನೊಬ್ಬರನ್ನು ಕೊಂದು ತಿನ್ನುವಂಥದ್ದು ಬೇಕಾಗಿಲ್ಲ, ಇನ್ನೊಬ್ಬರನ್ನು ಹೊಟ್ಟೆ ಮೇಲೆ ಬರೆ ಎಳೆದು ಬೇಕಾಗಿಲ್ಲ. ನನ್ನನ್ನು ನಾನು ತಿಳಿಬೇಕಾಗಿತ್ತು ಎದರಲ್ಲಿ ಅಂತ ಕೇಳಿದ್ರ ಆ ಸಂಪತ್ತು ಏನು ಬಂದದಲ್ಲ, ಮಡಿವಾಳಪ್ಪನವರು ಕೊಟ್ಟನಲ್ಲ, ಆ ಮಹಾಮಂತ್ರದ ಜೊತೆಗೆ ನನ್ನ ಜೀವನವನ್ನ ಇರುವವರೆಗೂ ಕೂಡ ಅಷ್ಟೇ ಅಲ್ಲ, ಸೂರ್ಯಚಂದ್ರ ಇರುವವರೆಗೂ ಕೂಡ ಈ ಜಾಗದಲ್ಲಿ ಕೂಡ ಆ ತಪಸ್ಸಿನ ಫಲವೇ ನಾನು ದಾರಿಯಲ್ಲಿ ಕೊಟ್ಟಿರಂತೆ ಮಡಿವಾಳಪ್ಪ ಕೊಟ್ಟು ಹೋದ. ಇದೇ ಸಾಕು ಜಗತ್ತು, ಮತ್ತೊಂದೇನೂ ಬೇಕಾಗಿಲ್ಲ. ಅವ್ರು ಏನಾರ ತಗೊಂಡು ಹೋಗ್ಯಾರನ? ಆಸ್ತಿ ತಗೊಂಡು ಹೋಗ್ಯಾರ, ಅಂತಸ್ತು ತಗೊಂಡು ಹೋಗ್ಯಾರ, ಸಂಪತ್ತು ತಗೊಂಡು ಹೋಗ್ಯಾರ? ಏನೂ ಇಲ್ಲ. ಯಪ್ಪ, ಇದು ಬ್ಯಾಡ, ಈ ಲೋಕದಲ್ಲಿ ಏನಿದ್ರು ಕೂಡ ನನಗೆ ಸಂಪತ್ತು ಬೇಕಾಗಿಲ್ಲ, ಇದು ನನಗೇನೂ ಬೇಕಾಗಿಲ್ಲ ಅಂತ ಇದ್ದಾಗ ನಾವು ನೋಡುವಂತ ಪರಿಸ್ಥಿತಿಯಲ್ಲಿ ಗೊತ್ತಾಗಲಿಲ್ಲ, ಕಳ್ಕೊಂಡಾಗ ಮಾತ್ರ ಗೊತ್ತಾಗುತ್ತೆ. ಸಂಪತ್ತು ಕಳ್ಕೊಂಡಾಗ ಹೆಂಗ ಗೊತ್ತಾಗುತ್ತ? ಮಡಿವಾಳಪ್ಪನವರು ಈ ಜಾಗದಲ್ಲಿ ಅದರದ್ರೊಳಗೆ ಎಂಥ ಪುಣ್ಯ ಅದಂತ ಕೇಳಿದ್ರ ಆ ಬರೇ ಆ ಕರ್ತೃತ್ವ ಶಕ್ತಿ ಸುಮ್ಮನೆ ನಿಮಗೆ ಹೇಳ್ತೀನಿ, ಏನೂ ಬೇಕಾಗಿಲ್ಲ. ನನ್ನ ಮನಸ್ಸಿಗೆ ನೋವಾಗ್ಯದಂತ ತಿಳ್ಕೊಡ್ರಿ, ಒಂದಿಟ್ಟು ದುಃಖ ಆಗ್ಯದಂತ ತಿಳ್ಕೊಡ್ರಿ, ಒಂದ್ 10 ನಿಮಿಷ ಅವ್ರ ಗದ್ಗಿ ಒಂದು ಪರಿಸರದಲ್ಲಿ ಸುಮ್ಮನೆ ಏಕಾಗ್ರತದಲ್ಲಿ ಕೂತ್ಕೊಂಡು ನೀವು ನೋಡ್ತಾ ಇರಿ. ಆ ಕರ್ತೃತ್ವ ಶಕ್ತಿ ಏನದಲ್ಲ, ನಮ್ಮಲ್ಲಿರ್ತಕ್ಕಂಥ ಆನಂದ ಹೇಗ ಗೊತ್ತಾಗಬೇಕು, ನಮ್ಮಲ್ಲಿ ದುಃಖ ಹೇಗ ದೂರ ಆಗಬೇಕಂತ ಏಕಾಗ್ರ ಚಿತ್ತದಿಂದ ಬರೆಯಲ್ಲಿ ಹಚ್ಚಿರ್ತಕ್ಕಂಥ ದೀಪವನ್ನ ನೋಡಿ, ಆ ಮಡಿವಾಳಪ್ಪ ಮಹಂತನ ಮೂರ್ತಿಯನ್ನ ನೋಡಿ, ನಿಮ್ಮಲ್ಲಿರ್ತಕ್ಕಂಥ ಆನಂದ ಬಂದೇ ಬರ್ತದೆ. ನಾವು ಸಂಪತ್ತು ಭರಿತವಾಗ್ತೀವಿ. ಈ ಮನಸ್ಸಿನ ಶ್ರೀಮಂತಿಕೆ ಬೇಕು, ಅದರಲ್ಲಿ ಬಿಟ್ಟು ಮತ್ತೊಂದು ಯಾವುದರಲ್ಲಿ ಏನೂ ಇಲ್ಲ. ಹಾಗೆ ಹೇಳ್ಕೊಂಡು ಬರ್ತಾನ ಅವನು. ಮುಂದುವರಿದು ಕೊಟ್ಟು ಇಮ್ಮಡಿ ಪಡುವರು. ನಾವ್ ಏನು ಕೊಟ್ಟಿವಿ ಅಂತ ಕೇಳಿದ್ರೆ, ಹೆಚ್ಚಿಗೆ ಪಡಿಬೇಕಾದ್ರೆ ಎಲ್ಲಿ ಅಂತ ಕೇಳಿದ್ರೆ, ನಾವು ಇನ್ನೊಬ್ಬರು ಬೀಗರಿಂದ ಪಡ್ಕೊಳಕ್ಕಾಗಲ್ಲ, ಅಣ್ಣತಮ್ಮರಿಂದ ಪಡ್ಕೊಳಕ್ಕಾಗಲ್ಲ. ಈ ಸಂಪತ್ತನ್ನ ವೃದ್ಧಿ ಮಾಡ್ಕೋಬೇಕು. ಸಂಪತ್ತಂದ್ರೆ ಏನು? ಜ್ಞಾನ. ಆ ಜ್ಞಾನವನ್ನು ವೃದ್ಧಿ ಪಡ್ಕೋಬೇಕ ಎಲ್ಲಿ ಅಂತ ಕೇಳಿ ಸದ್ಗುರುವಿನ ಹತ್ರ ಪಡ್ಕೋಬೇಕು, ಮತ್ತೊಬ್ಬರ ಎಲ್ಲಿ ಸಿಗಂಗಿಲ್ಲ ಅದನ್ನು. ಒಮ್ಮ ಗುರುವನ್ನ ಹಸ್ತವನ್ನ ಮಸ್ತಕದ ಮೇಲೆ ಇಟ್ಟು, ಯಪ್ಪ ಈ ನನ್ನ ಜನ್ಮ ಪಾವನ ಮಾಡಬೇಕು ಅಂದಾಗ ಏನು ಕೊಡಬೇಕಾಗಿಲ್ಲ, ನೀವು ಆಸ್ತಿ ಕೊಡೋದು ಬೇಕಾಗಿಲ್ಲ, ಬಂಗಾರ ಕೊಡೋದು ಬೇಕಾಗಿಲ್ಲ, ಏನು ಕೊಡೋದು ಬೇಕಾಗಿಲ್ಲ. ಯಪ್ಪ ಇದೇ ಇರುವರಿತನ ನೋಡು ಕೂಡ ನಿನ್ನ ಅಂಗದಲ್ಲಿ ಇರ್ತೀನಿ, ಕಾಯ ವಾಚ ಮನಸಾಪೂರ್ವಕವಾಗಿ ನಿನ್ನ ಆಜ್ಞೆಯನ್ನು ಸದಾವಕಾರ ಪರಿಪಾಲನೆ ಮಾಡ್ಕೊಂಡು ಯಾವ ಹೋಗ್ತಾರೆ ಅವನು ಎಂದೂ ಕೂಡ ಕಡಿಮೆ ಇಲ್ಲ. ಮಡಿವಾಳಪ್ಪ ಮಾಂತನ ಆಶೀರ್ವಾದ ಇರುತ್ತಾನ ಅಂತ ಹೇಳ್ತಾನ. ಇಮ್ಮಡಿ ಹೆಚ್ಚಿಗೆ ಪಡ್ಕೋಬೇಕಂದ್ರ ಯಾರು ಕೂಡ ಯಾರಿಂದ ಏನು ಪಡ್ಕೊಂಡಿಲ್ಲ ಅದಕ್ಕೆ ಅವನ ಆಶ್ರಯದಲ್ಲಿ ಇದ್ದುಕೊಂಡು ಅವನ ಕೊಂಡಾಟದಲ್ಲಿ ಇಟ್ಟುಕೊಂಡು ಬದುಕುವಂತ ಜೀವನ ನಮ್ಮದಾದಾಗ ಮಾತ್ರ ತನ್ನಿಂದ ತಾನೇ ಕೊಡ್ತಾನ. ಏನು ಕೊಡ್ತಾನ ಅಂತ ಕೇಳಿದ್ರೆ ದಬ ದಬ ಅಂತ ಬೆಳಕಿಂದ ಸುರಿತಾನ. ಆ ವೃತ್ತಿ ಪಡ್ಕೊಳ್ರಿ, ಏನೂ ಬೇಕಾಗಿಲ್ಲ. ಇವತ್ತು ಸುಮ್ಮನೆ ನಿಮ್ಗೊಂದು ಮಾತು ಹೇಳ್ತೀನಿ, ಯಪ್ಪ ನನಗೆ ಏನು ಸಿಕ್ಕಿಲ್ಲ ಹೇಗೆ ಮಾಡ್ಲಿ ಅಂತ ನೀವು ಅನ್ಕೊಂಡು ಇವತ್ತು ಮಲ್ಕೊಳ್ರಿ. ನಾ ಇರುತ್ತನ ಕೂಡ ಮಹಾಂತ ಮಡಿವಾಳನ ಬಿಡೋದು ಈ ಜೀವನ ಅನ್ನುವಂಥದ್ದು ಸಂಕಲ್ಪ ಮಾಡ್ಕೊಂಡು ಮಕ್ಕೊಳ್ರಿ. ನಾಳೆಯಿಂದ ನಿಮಗೆ ಏನು ನೀಡ್ತಾನಂತ ಕೇಳಿದ್ರೆ ಬೆಳಗಿನ ಜಾವ ನಿಮ್ಮನ್ನ ಅವನೇ ಎಬ್ಬಿಸಿ ಹೇಳ್ತಾನೆ, ಯಪ್ಪ ನಾನು ಏನು ತಪ್ಪು ಮಾಡಿದ್ದು ಗೊತ್ತಿಲ್ಲ, ತಿಳಿದು ಮಾಡಿದ್ದು ತಿಳಿಲಾರ್ದೆ ಮಾಡೀನಿ, ಇದೆಲ್ಲನೂ ಕೂಡ ನಿಂದ ಅರ್ಪಣೆ ಮಾಡಿ ಈ ಜೀವನದಲ್ಲಿ ನಡ್ಕೊಳ್ರಿ, ನಿಮ್ಮ ಜನ್ಮ ತನ್ನಿಂದ ತಾನೇ ಶುದ್ಧ ಆಗ್ತದೆ, ಮಡಿವಾಳೇಶ್ವರ ಪಟ್ಟೆ ಕೊಡ್ತಾನೆ ಅನ್ನೋದು ಸಂಕಲ್ಪ ಪಡ್ಕೊಳ್ಳಿ.
ಅದು ವೃತ್ತಿ ಆಗ್ತದೆ, ಈ ಜನ್ಮ ಪಾವನ ಆಗ್ತದೆ ಅಂತ ದೃಷ್ಟಿಯಲ್ಲಿ ಇಟ್ಟುಕೊಂಡು ನಾವೆಲ್ಲರೂ ಕೂಡ ಇವತ್ತು ಏನ್ ಮಾಡ್ಬೇಕಂತ ಕೇಳಿದ್ರೆ ಬರೇ ಜಾತ್ರೆ ಮಾಡೋದು ಬೇಕಾಗಿಲ್ಲ, ಜಾತ್ರೆಯಲ್ಲಿ ಇರ್ತಕ್ಕಂಥ ಗುಣವನ್ನೇ ತಿಳ್ಕೋಬೇಕು. ಈ ಜನ್ಮ ಬಂದದ, ಈ ಜನ್ಮದಲ್ಲಿ ಬಂದಿರತಕ್ಕಂಥ ವೃತ್ತಿಯಲ್ಲಿ ಕೂಡ ನಾವು ಸದಾ ತಲ್ಲೀನರಾದಾಗ ಮಾತ್ರ ಆ ಭಗವಂತನ ಅನುಕರಣೆ ಅನ್ನುವಂಥದ್ದು ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಇದೆ. ಏನಿದ್ರು ಕೂಡ ಆ ಗುರುನಾಥನ ಆಶೀರ್ವಾದ ಅನ್ನುವಂಥದ್ದು ಸದಾವಕಾಲ ನಾವು ದುಡಿದಾಗ ಮಾತ್ರ ಬರ್ತದೆ, ದುಡಿಲಿಲ್ಲ ಏನೂ ಬರಂಗಿಲ್ಲ. ಅದು ಹೆಂಗ ದುಡಿಬೇಕ್ರಿ ಅಂತ ಕೇಳಿದ್ರೆ, ನಾನು ದುಡಿತೀನಿ ಅನ್ನೋದು ಬೇಕಾಗಿಲ್ಲ, ನಾನು ದುಡಿಯುವಂತ ಕರ್ತವ್ಯ ಅದ ಗುರುವಿಗಂತ ದುಡಿರಿ ಕೊಡ್ತಾರೆ, ಅದು ಬೇಕು ಜೀವನಕ್ಕ. ಅಂತ ವೃತ್ತಿಯಲ್ಲಿ ಇಟ್ಟುಕೊಂಡು ಯಾವತ್ತೂ ಕೂಡ ಅಲ್ಲಗಳೆಯದ ಹಾಗೆ, ಯಪ್ಪ ಇದು ನಾವು ಇರುವ ರೀತಿಯೂ ಕೂಡ ಏನದ ಅಂತ ಕೇಳಿದ್ರೆ ಆ ಶಕ್ತಿ ಅದ. ಆ ಶಕ್ತಿ ಹೇಗೆ ಪಡ್ಕೋಬೇಕಂತ ಕೇಳಿದ್ರೆ ನಾವೆಲ್ಲರೂ ಕೂಡ ಮನಸ್ಸಾಪೂರ್ವಕವಾಗಿ ಒಳ್ಳೆ ಭಾವನೆ, ಹೇಗ ಭಾವನೆ ಅಂತ ಕೇಳಿದ್ರೆ ಅವ ಕೊಡ್ತಾನೆ ಅನ್ನುವಂಥ ಸಂಕಲ್ಪ ಇಟ್ಟುಕೊಂಡ್ರಿ ಆ ಭಾವ ನಮ್ಮನ್ನ ತಾನೇ ಎಳ್ಕೊಂಡು ಬರ್ತದ. ಆ ದೃಷ್ಟಿಯಲ್ಲಿ ಇಟ್ಟುಕೊಂಡು ನಾವೆಲ್ಲರೂ ಕೂಡ ಆ ಮಹಾಂತ ಮಡಿವಾಳೇಶ್ವರ ಆಶೀರ್ವಾದ ಪಡ್ಕೊಳ್ಳುವಂತ ಶಕ್ತಿ ನಮ್ಮ ನಿಮ್ಮಲ್ಲಿ ಇರುವಂತವರು ಗುರುನಾಥ ಸಿಕ್ಕ ಅವರು ಮಡಿವಾಳಪ್ಪನವರು ಇಲ್ಲ ಆದ್ರೂ ಕೂಡ ಇವತ್ತು ಆ ತತ್ಸ್ವರೂಪಿಯಲ್ಲಿ ಕೂಡ ಇವತ್ತು ನಮ್ಮ ರುದ್ರಮುನಿ ಶಿವಾಚಾರ್ಯ ಅದರ ಬಳಕ ಆ ಶಕ್ತಿನೇ ನಮಗೆಲ್ಲನೂ ಕೂಡ ಕೊಡ್ತದ. ಅದು ಇಲ್ಲ ಅಂತ ಅನ್ನಂಗಿಲ್ಲ, ಆ ಶಕ್ತಿ ಒಳಗದ, ಇದ್ದಾಗ ಮಾತ್ರ ಗೊತ್ತಾಗಂಗಿಲ್ಲ. ರುದ್ರಮುನಿ ಅಪ್ಪ ಅವರು ಹೇಳಿದ್ರಲ್ಲ, ನಮ್ಮ ಚಟ್ನಾಳಿ ಅಪ್ಪ ಅವರು, ಹಾಗ ನೇರ ದಿಟ್ಟ ನಿರಂತರ ಅಂತ ಕೇಳಿದ್ರೆ ಒಂದೊಂದ್ ಸಾರಿ ನಾವು ಹೊಡ್ಸ್ಕೊಂಡೆ ನಾವು ಕಡೆಯಿಂದ ಯಾಕೋ ಮತ್ತೆ ಸುಮ್ಕೊಂಡಿರ್ತಾರ. ಹಾಗ ತಪ್ಪಿದ್ರು ಏನೇ ಇಲ್ಲಿ, ಒಪ್ಪಿದ್ರು ಏನೇ ಹೊಳ್ಳಿ ಮತ್ತ ಅದು ಹೀಗದ ಮುತ್ತೆ ಅಂತ ಹೇಳುವಂಥದ್ದು. ತಪ್ಪು ಆಗ್ಯದಂತ ಮುಖ್ಯ ಅಲ್ಲ, ನಾನು ತಿದ್ದುಕೊಳ್ಳುವಂಥ ಪ್ರವೃತ್ತಿಯಲ್ಲಿ ಕೂಡ ಅವರು ಹೇಳಿ ಹೀಗ ಹಾಗಂತ ಹೇಳಿ ಒಳ್ಳೆಯ ಮನಸ್ಸಿನಿಂದ ತಿದ್ದುವಂತ ಕೆಲಸ ಮಾಡುವಂತ ವೃತ್ತಿಯಲ್ಲಿ ಆ ರುದ್ರಮುನಿ ಶಿವಾಚಾರ್ಯರದರ. ಯಾವತ್ತೂ ಕೂಡ ಒಂದು ತಾಸು ಸಿಟ್ಟಿದ್ರೆ ಮತ್ತ ಅರ್ಧ ತಾಸಿಗೆ ಮುತ್ತೆ ಉಂಡನಿಲ್ಲ ಅಂತ ಕೇಳ್ತಾರೆ. ಈ ವೃತ್ತಿ ಏನದಲ್ಲ, ಈ ಗುಣ ಬೇಕು ಮನುಷ್ಯನಿಗೆ. ತಪ್ಪು ಮಾಡಿರ್ತಕ್ಕಂಥ ಬಿಡೋದು ಮುಖ್ಯ ಅಲ್ಲ, ತಪ್ಪು ಇನ್ನೊಮ್ಮೆ ಮಾಡ್ಲಾರ್ದಂಗೆ ಎಳ್ಕೊಂಡು ಬರೋದು ತಿದ್ದುವಂತ ಕೆಲಸ ನಮ್ಮ ರುದ್ರಮುನಿ ಶಿವಾಚಾರ್ಯ ಮಾಡುವಂತ ಕೆಲಸ ಆಗ್ತಾ ಇದೆ. ಯಾವಾಗಲೂ ನೀವು ಕೂಡ ಜಾತ್ರೆ ಮಾಡಿರಿ, ಇವಾಗೂ ಕೂಡ ಜಾತ್ರೆ ಮಾಡಿರಿ. ಯಾವ್ಯಾವ ಮೂಲೆಯಿಂದ ಏನೇನೋ ಬರ್ತಾರೋ ಗೊತ್ತಿಲ್ಲ, ಯಾರ್ಯಾರು ಏನಾದ್ರು ದುಡಿತಾರೋ ಗೊತ್ತಿಲ್ಲ. ಅದ್ ಹ್ಯಾಗ ದುಡಿತೇನೆ ಅಂತ ಕೇಳಿದ್ರೆ ಅಪ್ಪ ಮುಖ್ಯ ಅಲ್ಲ, ಆ ಕರ್ತೃತ್ವ ಶಕ್ತಿ ಇರೋದಲ್ಲ, ಎಲ್ಲರಿಗೂ ಕೂಡ ಕರೆಸಿಕೊಂಡು ಸೇವಾ ಮಾಡುವಂತ ವೃತ್ತಿಯಲ್ಲಿ ಯಾರು ದುಡಿತೀರಿ ಅವರಿಗೆ ಫಲ ಸಿಗ್ತದ. ಎಲ್ಲರೂ ಕೂಡ ದುಡಿಯುವಂತ ಕೆಲಸ ಆ ಸದ್ಗುರುನಾಥನ ಕೃಪೆಗೆ ನಾವು ನೀವೆಲ್ಲರೂ ಕೂಡ ಈ ಜೀವನದಲ್ಲಿ ಇಮ್ಮಡಿ ಆಗಲಿ ಅನ್ನುವಂತ ದೃಷ್ಟಿಯನ್ನು ಇಟ್ಟುಕೊಂಡು ಬದುಕಿ ಎದಕ್ಕೆ ದುಡಿತೀವಿ ಅಂತ ಕೇಳಿದ್ರೆ, ನನ್ನ ಜನ್ಮ, ನಾನು ಬಂದಿರತಕ್ಕಂಥ ವೃತ್ತಿಯನ್ನ ಯಪ್ಪ ಈ ಜನ್ಮದಾಗ ಬಂದೀನಿ, ಇನ್ನೊಮ್ಮೆ ಬರ್ಲಾರ್ದಂಗ ನೋಡ್ಕೊಂಡು ಹೋಗಿ ಮುಕ್ತಿಯನ್ನ ಪಡೆದುಕೊಳ್ಳುವಂತ ಶಕ್ತಿ ಆ ಕರ್ತೃತ್ವ ಶಕ್ತಿಯಲ್ಲಿ ಅದ ಅನ್ನುವಂಥದ್ದು ನಾವು ನೀವೆಲ್ಲರೂ ಕೂಡ ಪಡೆದುಕೊಳ್ಳೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸುತ್ತಾ ಎಲ್ಲರಿಗೂ ಕೂಡ ಶುಭ ಸನ್ಮಂಗಲ, ಸದಾವಕಾಲ ಸದ್ಗುರುನಾಥನ ಆಶೀರ್ವಾದ ಸದಾ ನೀಡಲಿ ಅಂತ ಹೇಳುತ್ತಾ ನನ್ನೆರಡು ಮಾತು ವಿರಾಮ ನೀಡ್ತೀನಿ. ಶಿವಂ ಭೂಯಾತ್.